ಸ್ಟಾರ್ಟ್ ಮಾಡ್ತಾರೆ. ಸರ್, ನಾವು ಮದುವೆಯಾಗಿ ಇಪ್ಪತ್ತೈದು ವರ್ಷಗಳಾಯಿತು, ಇಬ್ಬರು ಮಕ್ಕಳು ಇದ್ದಾರೆ, ಚೆನ್ನಾಗಿ ಓದ್ತಾ ಇದ್ದಾರೆ, ಸ್ವಂತ ಮನೆ ಇದೆ, ಕಾರಿದೆ, ಮೇಲ್ನೋಟಕ್ಕೆ ನಮಗೆ ಯಾವ ಕೊರತೆನೂ ಇಲ್ಲ. ಆದರೆ ಕಳೆದ ನಾಲ್ಕೈದು ವರ್ಷಗಳಿಂದ ಮನೆಯಲ್ಲಿ ನೆಮ್ಮದಿ ಅನ್ನೋದೇ ಇಲ್ ಇಲ್ಲ. ಪ್ರತಿದಿನ ಒಂದು ಕುರುಕ್ಷೇತ್ರ ನಡೆದು ಹೋಗುತ್ತೆ, ಇಲ್ಲ ವಾರಗಟ್ಟಲೆ ಸ್ಮಶಾನ ಮೌನ ಆಗುತ್ತೆ. ಹಾಗಂತ ಮೊದಲಿನಿಂದಲೂ ನಾವು ಹೀಗೆ ಇರಲಿಲ್ಲ ಸರ್, ಎಲ್ಲರೂ ನೋಡಿ ಹೊಟ್ಟೆ ಕಿಚ್ಚು ಪಟ್ಕೊಳ್ಳುವಂತಹ ದಂಪತಿಗಳಾಗಿದ್ದೆವು. ಯಾರ ಕೆಟ್ಟ ದೃಷ್ಟಿ ತಗಲಿತೋ ಗೊತ್ತಿಲ್ಲ, ನಾವು ಮಾಡೋ ಸಮಸ್ಯೆಗೆ ಅದು ದೃಷ್ಟಿ ಅಂದ್ಬಿಡ್ತೀವಿ. ನನ್ನ ಸಂಸಾರ ಮೂರು ಬಟ್ಟೆಯಾಗಿ. ನಮಸ್ತೆ. ನೀನಿಲ್ಲದೆ ನನಗೇನಿದೆ ಬರೆದಿರೋದು ಡಾಕ್ಟರ್ ವಿರೂಪಾಕ್ಷ ದೇವರಮನೆಯವರು. ಬನ್ನಿ, ಇವತ್ತಿಂದ ಹೊಸ ಚಾಪ್ಟರ್ನ ನಾವು ಓದ್ತಾ ಇದ್ದೀವಿ. ಹೊಸ ಚಾಪ್ಟರ್ನ ಹೆಸರು ಮೂರನೆಯವರ ಮಧ್ಯಪ್ರವೇಶ. ಮೂರನೆಯವರು ಮಧ್ಯ ಬಂದರೆ ಏನಾಗತ್ತೆ ಅಂತ. ಓಕೆ, ದಾಂಪತ್ಯದಲ್ಲಿ ಬರಬೇಕಾ ಬರಬಾರ್ದಾ ನೋಡೋಣ. ನಮಸ್ಕಾರ ಸರ್, ನಾವು ನಿಮ್ಮ ಸ್ವಲ್ಪ ಮಾತಾಡಿ ಪ್ಲೀಸ್ ಪುಸ್ತಕ ಓದಿದ್ದೇವೆ. ಸ್ವಲ್ಪ ಮಾತಾಡಿ ಪ್ಲೀಸ್ ಅಂತ ಕೂಡ ಡಾಕ್ಟರ್ ವಿರೂಪಾಕ್ಷ ದೇವರಮನೆ ಸರ್ ಬರೆದಿದ್ದಾರೆ ಪುಸ್ತಕ. ಅದನ್ನು ಕೂಡ ನಾವು ಎಪಿಸೋಡ್ ಮಾಡಿದ್ದೀವಿ. ಯಾರು ನೋಡಿಲ್ಲ ಅವರು ಸ್ವಲ್ಪ ಮಾತಾಡಿ ಪ್ಲೀಸ್ ನಮ್ಮ ಪುಸ್ತಕಗಳಿಂದ ಪರಿವರ್ತನೆಯ ಪ್ಲೇ ಲಿಸ್ಟಲ್ಲಿದೆ, ಹೋಗಿ ಅದನ್ನು ನೋಡಿ. ಓಕೆ, ಸೊ ಓದಿದ ನಂತರ ನಿಮ್ಮನ್ನು ಭೇಟಿ ಮಾಡಬೇಕು ಅಂತ ಬಂದಿದ್ದೀವಿ ಅಂತ ಬರ್ತಾರೆ. ಅವನು ಇಂಜಿನಿಯರ್. ಓಕೆ, ಇಬ್ಬರೂ ಕೂಡ ಒಳಗೆ ಬಂದ ಇಂಜಿನಿಯರ್ ದಂಪತಿಗಳು ಬಂದು ಕೂತ್ಕೋತಾರೆ. ಅವಾಗ ಹೇಳಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಸರ್ ನಾವು ಮದುವೆಯಾಗಿ ಇಪ್ಪತ್ತೈದು ವರ್ಷಗಳಾಯಿತು, ಇಬ್ಬರು ಮಕ್ಕಳು ಇದ್ದಾರೆ, ಚೆನ್ನಾಗಿ ಓದ್ತಾ ಇದ್ದಾರೆ, ಸ್ವಂತ ಮನೆ ಇದೆ, ಕಾರಿದೆ, ಮೇಲ್ನೋಟಕ್ಕೆ ನಮಗೆ ಯಾವ ಕೊರತೆನೂ ಇಲ್ಲ. ಆದರೆ ಕಳೆದ ನಾಲ್ಕೈದು ವರ್ಷಗಳಿಂದ ಮನೆಯಲ್ಲಿ ನೆಮ್ಮದಿ ಅನ್ನೋದೇ ಇಲ್ ಇಲ್ಲ. ಪ್ರತಿದಿನ ಒಂದು ಕುರುಕ್ಷೇತ್ರ ನಡೆದು ಹೋಗುತ್ತೆ, ಇಲ್ಲ ವಾರಗಟ್ಟಲೆ ಸ್ಮಶಾನ ಮೌನ ಆಗುತ್ತೆ. ಹಾಗಂತ ಮೊದಲಿನಿಂದಲೂ ನಾವು ಹೀಗೆ ಇರಲಿಲ್ಲ ಸರ್, ಎಲ್ಲರೂ ನೋಡಿ ಹೊಟ್ಟೆ ಕಿಚ್ಚು ಪಟ್ಕೊಳ್ಳುವಂತಹ ದಂಪತಿಗಳಾಗಿದ್ದೆವು. ಯಾರ ಕೆಟ್ಟ ದೃಷ್ಟಿ ತಗಲಿತೋ ಗೊತ್ತಿಲ್ಲ, ನಾವು ಮಾಡೋ ಸಮಸ್ಯೆಗೆ ಅದು ದೃಷ್ಟಿ ಅಂದ್ಬಿಡ್ತೀವಿ. ನನ್ನ ಸಂಸಾರ ಮೂರು ಬಟ್ಟೆಯಾಗಿದೆ. ನೀವು ಹೇಳೋ ಹಾಗೆ ಏನೇ ಸಮಸ್ಯೆ ಇದ್ದರೂ ಮಾತಾಡಿ ಪರಿಹರಿಸಿಕೊಳ್ಳೋಣ ಅಂತ ಪ್ರಯತ್ನಿಸಿದೆ. ಮಾತಾಡಿದಷ್ಟು ಜಗಳ ಆಗ್ತಾ ಇದೆ. ನಾನೇನೇ ಕೇಳಿ ಏನೋ ಕೇಳಲಿಕ್ಕೆ ಹೋದರೂ ಇವರಿಗೆ ಕೋಪ ಬರುತ್ತೆ. ನನ್ನನ್ನು ಸಂಶಯದ ಪಿಚಾಚಿ ಅಂತ ಅನ್ನೋ ರೀತಿ ನೋಡ್ತಾರೆ, ಆದರೆ ಅವರು ಮಾಡೋದು ಹಾಗೇ ಇರುತ್ತೆ ಸರ್. ಗಂಡನನ್ನು ಓರೆ ಕಣ್ಣಲ್ಲಿ ನೋಡಿಕೊಂಡು ಮಾತನಾಡಿ ಮಾತನಾಡಿ ಬಂದ ಕಾರಣವನ್ನು ಸೂಕ್ಷ್ಮವಾಗಿ ತಿಳಿಸಿದ್ರು ಆ ಲೇಡಿ. ಆಕೆಯ ಮುಖದಲ್ಲಿ ಗಂಡನ ಮೇಲೆ ಸಿಟ್ಟು ಹಾಗೂ ನೆಮ್ಮದಿ ಹಾಳಾಗುತ್ತಿರುವ ತನ್ನ ಸಂಸಾರದ ಬಗ್ಗೆ ಅಸಹಾಯಕತೆ ತುಂಬಿಕೊಂಡಿತ್ತು. ಕೋಪದಲ್ಲೆಲ್ಲ ಹೇಳಿಬಿಟ್ಲು. ಓಕೆ, ಆ ಲೇಡಿ. ಅದಾದ ಮೇಲೆ ನಾನು ಆಕೆಯ ಗಂಡನ ಕಡೆಗೆ ನೋಡಿದೆ. ಅಂದರೆ ಡಾಕ್ಟರ್ ಅವರ ಗಂಡನ ಕಡೆಗೆ ನೋಡಿಬಿಟ್ಟು ಕೈ ಬಿಗಿಯಾಗಿ ಕಟ್ಟಿಕೊಂಡು ಕುತ್ಕೊಂಡಿದ್ರಂತೆ. ಅವರು ಕೈ ಹಿಂದೆ ಕೊರ್ಕೊಂಡು ಕುತ್ಕೊಂಡಿದ್ನಂತೆ. ಎಡಗಡೆಯ ಗೋಡೆಯ ಕಡೆಗೆ ದೃಷ್ಟಿ ಹಾಯಿಸ್ಕೊಂಡು ನೋಡ್ತಾ ಇದ್ರಂತೆ. ಓಕೆ, ಅವಳು ಹೇಳೋದನ್ನು, ಹೆಂಡತಿ ಮಾತುಗಳನ್ನು ಮುಖ ಗಂಟಿಕ್ಕೊಂಡೆ ಗಂಟಿಕ್ಕುಕೊಂಡೇ ಕೇಳಿಸ್ಕೊಳ್ತಾ ಇದ್ರಂತೆ. ಡಾಕ್ಟರ್ ಕೇಳಿದ್ರಂತೆ, ನೀವೇನು ಹೇಳ್ತೀರಾ ಸರ್ ಇದಕ್ಕೆ ಅಂತ. ಅವನು ಯಾಕೋ ಯಾಕೋ ಅಷ್ಟೊಂದು ಕಂಫರ್ಟಬಲ್ ಆಗಿಲ್ಲ ಅಂತ ಡಾಕ್ಟರ್ ಗೊತ್ತಾಯ್ತಂತೆ. ಆಬ್ವಿಯಸ್ಲಿ ನಾನು ಒಂದು ಆರ್ ಜೆ ರಾಜೇಶ್ ಅವ್ರ ವಿಡಿಯೋದಲ್ಲಿ ಹೇಳಿದ್ದೆ ನಾನು, ಕೌನ್ಸ್ಲಿಂಗಿಗೆ ಬರೋದು ಜಾಸ್ತಿ ಹೆಣ್ಮಕ್ಳು, ಆಯಿತಾ, ಗಂಡ್ಮಕ್ಳು ಬರಲ್ಲ. ಬಂದರೂ ಕೂಡ ಯಾರಾದರೂ ಗಂಡ್ಮಕ್ಳು ಅಥವಾ ಗಂಡಸರು ನೋಡ್ತಾ ಇದ್ದರೆ ವಿಡಿಯೋನ, ಬದಲಾಗ್ರಪ್ಪ, ಬದಲಾಗಿ, ನಿಮಗಾಗಿ ಬದಲಾಗಿ. ಇವತ್ತು ಸ್ಪಿರಿಚುವಲ್ ಮಾಸ್ಟರ್ಸ್ ಅಂತ ಇರೋರೆಲ್ಲ ಜಾಸ್ತಿ ಜನ ಗಂಡಸರೇ. ಮಹತ್ರೇಯ ಆಗಿರ್ಬೋದು, ಟೋನಿ ರಾಬಿನ್ಸ್ ಆಗಿರ್ಬೋದು, ಮಹಾ ಸದ್ಗುರು ಆಗಿರ್ಬೋದು, ಪತ್ರೀಜಿ ಆಗಿರ್ಬೋದು, ಆ್ಯಂಡ್ ರವಿಶಂಕರ್ ಗುರೂಜಿ ಆಗಿರ್ಬೋದು, ರಾಮಚಂದ್ರ ಗುರೂಜಿ ಆಗಿರ್ಬೋದು, ಎಲ್ಲರೂ ಜಾಸ್ತಿ ಮೆನ್ನೆ ಇರೋದು. ಬಹಳ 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 ಕಡಿಮೆ ಮಹಿಳಾ ಸ್ಪಿರಿಚುವಲ್ ಮಾಸ್ಟರ್ಸ್ಗಳಿರೋದು. ಅಂದರೆ ಅವರೆಲ್ಲರಲ್ಲೂ ಆ ನಾನು ಗಂಡಸು ಅನ್ನೋದನ್ನು ಸೈಡಿಗಿಟ್ಟು, ಅಹಂಕಾರ ಸೈಡಿಗಿಟ್ಟು ಜ್ಞಾನವನ್ನು ತಿಳ್ಕೊಳ್ಳೋಕ್ಕೆ ಸಂಪೂರ್ಣವಾಗಿ ಸರೆಂಡರ್ ಆಗಿದ್ದಕ್ಕೆ ಅವರಿಗೆ ಆ ಜ್ಞಾನ ಒಲ್ದಿದೆ. ನಾನು ನಿಮ್ಗೆ ಹರ್ಟ್ ಮಾಡ್ತಾ ಇಲ್ಲ, ಬಟ್ ಸತ್ಯ ಹೇಳ್ತಾ ಇದ್ದೀನಿ. ಗಂಡಸರೆಲ್ರಿಗೂ ಒಂದು ಮೈಂಡ್ಸೆಟ್ ಇದೆ, ಏನು ಗೊತ್ತಾ, ಕೌನ್ಸ್ಲಿಂಗ್ ಹೋಗೋದ್ರಿಂದ, ನಮ್ಮ ಸಮಸ್ಯೆ ಬೇರೆಯವ್ರ ಹತ್ರ ಹೇಳ್ಕೊಳ್ಳೋದ್ರಿಂದ ನಾವು ಏನು ವೀಕ್ ಆಗಿಬಿಡ್ತೀವಿ, ನಮ್ಮ ಈಗೋ ಹರ್ಟ್ ಆಗುತ್ತೆ ಅನ್ನೋ ಒಂದು ಥಾಟಲ್ಲಿರ್ತಾರೆ. ಬಟ್ ಅದು ಸುಳ್ಳು, ಆಯಿತಾ. ಈಗ ಇಲ್ಲಿ ಎಷ್ಟು ಚೆನ್ನಾಗಿ ಹೇಳ್ತಾ ಇದ್ದಾರೆ. ಯಾಕಂದರೆ ನನಗೆ ಕೌನ್ಸ್ಲಿಂಗ್ ಬರ್ತಾ ಬಂದು ಬರೋರಿಗೆ ಈಗ ಅದಕ್ಕೆ ನಾನು ಕೌನ್ಸ್ಲಿಂಗ್ ಸ್ಟಾಪ್ ಮಾಡಿ ಲರ್ನಿಂಗ್ ಕಡೆ ಕಳಿಸಿರೋದು, because ನಿಮ್ಮ ಸಮಸ್ಯೆ ನೀವೇ ಹುಡುಕೊಳ್ಳಿ ನಿಮ್ಮ ಪರಿಹಾರನ ಅಂತ. ಬಟ್ ನಾನು ಕೌನ್ಸ್ಲಿಂಗ್ ಮಾಡಬೇಕಾದ್ರೆ ಹೆಂಡತಿ ಮುಕ್ತವಾಗಿ ಅವಳ ತಪ್ಪು ಅಂದರೆ ಅವರ ತಪ್ಪುಗಳನ್ನೂ ಹೇಳ್ಕೊಂಬಿಡ್ತಾರೆ, ಗಂಡನ ತಪ್ಪು ಹೇಳ್ಕೊಂಬಿಡ್ತಾರೆ. ಆದರೆ ಗಂಡು ಏನೂ ಹೇಳ್ಕೊಳ್ಳಲ್ಲ, ಎಲ್ಲ ಕೂಡ ಮೇಲ್ಮೇಲೆ ಮೇಲ್ಮೇಲೆ ಏನು ಪೇಂಟ್ ಹೊಡೆದು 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 ಇರುತ್ತೆ, ಅದು ಕೆಳಗಡೆ ಇರುತ್ತೆ ಸತ್ಯ, ಅದನ್ನು ಹೇಳಲ್ಲ. ನಾನು ಇಲ್ಲ, ನೀವು ಪೂರ್ತಿಯಾಗಿ ಓಪನ್ ಅಪ್ ಆಗೋ ತನಕ ನನಗೇನು ನಿಮ್ಗೆ ಸಜೆಸ್ಟ್ ಮಾಡೋಕ್ಕಾಗಲ್ಲ ಅಂತಲೇ ನಾನು ಹೇಳ್ತಾ ಇದ್ದೆ. ತುಂಬ ಈಸಿ ಹೆಣ್ಮಕ್ಳನ್ನ ಕೌನ್ಸ್ಲಿಂಗ್ ಮಾಡೋದು. ಆ್ಯಂಡ್ ಈ ಬುಕ್ಕಲ್ಲಿರೋ ಎಲ್ಲ ಚಾಪ್ಟರು ಅಬ್ಸರ್ವ್ ಮಾಡಿ ಹೆಣ್ಮಕ್ಳಿಗೆ ಬೇಗ ಅದು ರಿಯಲೈಸ್ ಆಗುತ್ತೆ. ಓಕೆ, ಬಟ್ ಗಂಡು ಮಕ್ಕಳು ನೀವು ಡಿಸೈಡ್ ಮಾಡಿದ್ರೆ ಖಂಡಿತ ಬದಲಾವಣೆ ಆಗುತ್ತೆ. ಅದಕ್ಕೆ ನಾನು ಹೇಳಿದ್ದು ಸ್ಪಿರಿಚುವಲ್ ಮಾಸ್ಟರ್ ಎಲ್ಲ ಜಾಸ್ತಿ ಗಂಡಸರೇ ಇರೋದು. ಆ್ಯಂಡ್ ಈ ಬುಕ್ ಬರೆದಿರೋರು ಕೂಡ ಮೆನ್ನೆ. ಓಕೆ, ಸೊ ಅವನು ಆ ಥರ ಕುತ್ಕೊಂಡಿದ್ದನ್ನು ನೋಡಿ ಡಾಕ್ಟ್ರಿಗೆ ಗೊತ್ತಾಯಿತು, ಆಹಾ ಅಷ್ಟೊಂದು ಕಂಫರ್ಟಬಲ್ ಆಗಿಲ್ಲ ಅನ್ನಿಸ್ತಾ ಇದೆ. ಅವಾಗ ಅವನು ಹೇಳ್ತಾನೆ, ನೋಡಿ ಡಾಕ್ಟ್ರೇ, ನಾನಿವತ್ತು ಒಳ್ಳೆ ಸ್ಥಾನದಲ್ಲಿದ್ದೇನೆ, ನನ್ನ ಇಲಾಖೆಯಲ್ಲಿ ನಂಗೆ ಒಳ್ಳೆ ಹೆಸರಿದೆ, ನನ್ನ ಸಹೋದ್ಯೋಗಿಗಳಿಗೆ ಸಮಸ್ಯೆ ಬಂದರೆ ನಾನೇ ಕೌನ್ಸ್ಲಿಂಗ್ ಮಾಡ್ತೀನಿ, ಆದರೆ ನನ್ನ ಮನೆಯಲ್ಲಿ ನನಗೆ ಗೌರವ ಇಲ್ಲ, ನನ್ನ ಮಾತು ಕೇಳೋದಾದರೆ ಇಲ್ಲಿಗೆ ಬರೋ ಅವಕಾಶನೂ ಅವಕಾಶನೇ ಇರ್ತಾ ಇರಲಿಲ್ಲ, ನನ್ನ ನಾನು ಹೇಳೋದನ್ನು ಅವಳು ಕೇಳಿದಿದ್ರೆ ಇಲ್ಲಿಗೆ ಬರೋ ಅವಕಾಶನೇ ಇರ್ತಾ ಇರಲಿಲ್ಲ ಅಂತ ಆ ಗೋಡೆ ಕಡೆಗೆ ನೋಡ್ತಾ ಕೂತ್ಕೊತಾರೆ. ಮದುವೆಯಾಗಿ ಹಲವಾರು ವರ್ಷಗಳು ಕಿತ್ತಾಡಿ ಅಪನಂಬಿಕೆ ಅಸಮಾಧಾನದಲ್ಲಿ ಇದ್ದರೂ ಒಂದು ಬಾರಿ ವೈವಾಹಿಕ ಆಪ್ತ ಸಮಾಲೋಚನೆಗೆ ಹೋಗಿ ಬನ್ನಿ ಎಂದು ಯಾರಾದರೂ ಸಲಹೆ ನೀಡಿದರೆ ಹಾಗೆ ಹೋಗುವುದು ತಮ್ಮ ಅಹಂಗೆ ಪೆಟ್ಟು ಎಂದು ಭಾವಿಸುವ ಅನೇಕ ದಂಪತಿಗಳ ಪ್ರತೀಕದಂತಿದ್ದಿದ್ದು ಅವರು. ತುಂಬ ಜನಕ್ಕೆ ಅದಿದೆ, ಹೋಗಿ ಕೌನ್ಸ್ಲಿಂಗ್ ಕುತ್ಕೊಂಡ್ಬಿಟ್ರೆ ನಾವು ಸರಿ ಇಲ್ಲ ಅಂತ ಅಂದ್ಕೊಂಡ್ಬಿಡ್ತಾರೆ, ವೀಕ್ ಅಂದ್ಕೊಂಡ್ಬಿಡ್ತಾರೆ, ಕೌನ್ಸ್ಲಿಂಗ್ ಯಾಕೆ ಆ ಸಮಸ್ಯೆ ನಾವೇ ಬಗೆಹರಿಸ್ಕೊಬೇಕು, ಅವ್ರ ಹತ್ರ ಹೋಗಬೇಕಾ ಅಂತ ಎಲ್ಲ ಸುಮಾರು ಜನ ಮಾತಾಡ್ತಾರೆ. ಹೆಣ್ಮಕ್ಳು ಬಂದರೂ ಕೂಡ ಗಂಡ್ ಅಂದರೆ ಜೆಂಟ್ಸ್ ಬರೋಕೆ ತುಂಬ ಹಿಂದೆ ಮುಂದೆ ನೋಡ್ತಾರೆ ಕೌನ್ಸ್ಲಿಂಗಿಗೆ. ಓಕೆ, ಹೆಣ್ಮಕ್ಳು ಹೋಗಿ ಬರೋಣ, ನೀನು ಹೋಗ್ಬಾ, ನೀನು ಸರಿ ಇಲ್ಲ, ನಾನು ಸರಿ ಇದ್ದೀನಿ, ನಾನು ನಾನು ಕಲಿಸ್ತೀನಿ, ನಾನು ನಾನೇನು ಹೇಳ್ತೀನಿ ಅದನ್ನೇ ಅವರು ಹೇಳ್ತಾರೆ, ನೀನು ಇಲ್ಲೇ ಕೇಳಿದ್ರೆ ಉದ್ಧಾರ ಆಗ್ತೀಯಾ ಅಂತ ತುಂಬ ಜನ ಲೇಡೀಸ್ ಇದನ್ನು ಹೇಳ್ತಾರೆ. ಆ್ಯಂಡ್ ನನಗೂ ನಾನು ಕೋಚ್ ಹತ್ರ ಹೋಗಬೇಕಾದ್ರೆ ನನ್ನ ಹಸ್ಬೆಂಡ್ ಈ ಪದ ಯೂಸ್ ಮಾಡಿದರು, ಇದನ್ನೇ ತಾನೇ ನಾನು ಹೇಳೋದು, ನಾನು ಹೇಳೋದು ನಿನ್ನ ಕಿವಿಗೆ ಹೋಗಲ್ಲ ಅಂತ. ಬಟ್ ಏನು ಪ್ರಾಬ್ಲಮ್ ಗೊತ್ತಾ, ನಾನು ಹೇಳಿದ್ರೆ ನಿನಗೆ ಅರ್ಥ ಆಗಲ್ಲ, ನಾನು ಹೇಳ್ದಂಗೆ ಕೇಳು ಅನ್ನೋ ಅವರ ಅಹಂಕಾರ ನಮಗಿಷ್ಟ ಆಗ್ತಾ ಇರಲ್ಲ. ಆ್ಯಂಡ್ ಅವ್ರು ಹೆಂಗೆ ಹೇಳಿರ್ತಾರೆ ಆ ಥರ ಅವ್ರು ಇರೋದಿಲ್ಲ, ಅದಕ್ಕೆ ನಾವು ಬೇಡ ಅಂತ ಹೇಳಿ. ಯಾವುದೋ ಅದು ಮೂವಿ ಇದೆ, ಲವ್ ಲವ್ you ಜಿಂದಗಿ, ಅದರಲ್ಲಿ ಶಾರುಖ್ ಖಾನ್ ಕೌನ್ಸ್ಲರ್, ಹುಡುಗಿ ಒಂದು ಹುಡುಗಿ ಅವ್ರ ಹತ್ರ ಕೌನ್ಸ್ಲಿಂಗ್ ಹೋದಾಗ ಸಖತ್ತಾಗಿ ಕೊನೇಲಿ ಒಂದು ಕನ್ಕ್ಲೂಷನ್ ಕೊಡ್ತಾರೆ. ಕೌನ್ಸ್ಲಿಂಗ್ ಮಾಡೋನೇ ಅವಳು ಲವ್ ಮಾಡಿಬಿಡ್ತಾಳೆ. ಆಗ ಅವ್ನು ಚೆನ್ನಾಗಿ ಹೇಳ್ತಾನೆ, ನಾನು ನಿನಗೆ ಕೌನ್ಸ್ಲಿಂಗ್ ಮಾಡ್ತಾ ಇರೋದಕ್ಕೆ ನಿನಗೆ ನಾನು ಕಂಫರ್ಟಬಲ್ ಅನ್ನಿಸ್ತಾ ಇದೆ, ಬಟ್ ನಿನ್ನ ಜೊತೆ ನಾನು ನನ್ನ ಜೊತೆ ನೀನೇನಾದರೂ ನಾಲ್ಕು ಗೋಡೆ ಮಧ್ಯ ಒಂದು ವರ್ಷ ಎರಡು ವರ್ಷ ಇದ್ದರೆ ನಿನಗೆ ನಾನು ಕೂಡ ಬೇಡ ಅನಿಸುತ್ತೆ ಅಂತ. ಅಂದರೆ ನನ್ನ ಮೈಂಡ್ಸೆಟ್ ಪ್ರಿಪೇರ್ ಆಗಲಿಲ್ಲ ಅನ್ಸರ್ಟನಿಟಿಗೆ ಅಂದರೆ ಯಾರ ಜೊತೆಗೂ ನಾವು ಅಡ್ಜಸ್ಟ್ ಆಗೋಕ್ಕಾಗಲ್ಲ. ಕೌನ್ಸ್ಲಿಂಗ್ ಮಾಡಲಿಕ್ಕಷ್ಟೇ, ಬಟ್ ಅಲ್ಲಿ ಜೀವಿಸ್ಬೇಕಾಗಿರೋದನ್ನು ಡೈಲಿ ನಾವೇ ಜೀವಿಸಬೇಕು ಅಂತ. ಇದೆಲ್ಲ ಅರ್ಥ ಆದಮೇಲೆ ನಾನು ಕ್ಲಾಸ್ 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 ಅಂತ ಸ್ಟಾರ್ಟ್ ಮಾಡಿದ್ದು. ಅಲ್ಲಿವರೆಗೂ ನಾನು ಕೌನ್ಸ್ಲಿಂಗಲ್ಲೇ ಇದ್ದೆ. ಓಕೆ, ಸೊ ಆವಾಗ ಇದು ಅಹಂ ಅಂತ ಅಂದ್ಕೊಳ್ತಾರೆ ಅಂತ. ಸಮಾಜದಲ್ಲಿ ಗಳಿಸಿದ ಹೆಸರು, ಕೀರ್ತಿ, ಸ್ಥಾನಮಾನ, ಹಣ, ಆಸ್ತಿ ನಮ್ಮ ಮನಸ್ಸಿನ ನೆಮ್ಮದಿಯನ್ನು ಸರಿಪಡಿಸಲು ಸಾಧ್ಯನಾ? ದಾಂಪತ್ಯದ ಸಾಮರಸ್ಯವನ್ನು ಮರಳಿ ತಂದುಕೊಡೋಕ್ಕೆ ಸಾಧ್ಯನಾ? ಏನೋ ಕೋಟ್ಯಾಧೀಶ್ವರರಾಗಿದ್ದರೂ ಕೂಡ ಎಷ್ಟೋ ಜನ ತಮ್ಮ ಅಂತರಂಗದಲ್ಲಿ ಅಸುಖಿಗಳಾಗಿರ್ತಾರೆ. ಸ್ವಂತ ಮನೆಯಲ್ಲಿದ್ದರೂ ಕೂಡ ಒಂಟಿಯಾಗಿ ಬದುಕ್ತಾ ಇರ್ತಾರೆ. ಅಂತಸ್ತು ಹೆಚ್ಚಾದಂತೆಲ್ಲ ಅಂತರಂಗದ ಅಸಮಾಧಾನಗಳು ಹೇ ಹೇಳಿಕೊಳ್ಳಲು ಆಗದೇ ಇರೋಷ್ಟು ಜಾಸ್ತಿ ಆಗ್ತಾನೂ ಹೋಗಿರುತ್ತೆ.
ಅವಾಗ ಇವರು ಹೇಳ್ತಾರೆ, ನನಗೆ ಅರ್ಥ ಆಗುತ್ತೆ ಸರ್, ಕೆಲವೊಮ್ಮೆ ಬೇರೆಯವರ ಸಮಸ್ಯೆಗಳಿಗೆ ಚಿಟಿಕೆ ಹೊಡೆಯೋದ್ರಲ್ಲಿ ಪರಿಹಾರ ಸೂಚಿಸಿ ಬಿಡುವ ನಮಗೆ ನಮ್ಮದೇ ಸಮಸ್ಯೆಗಳಿಂದ ಹೊರಬರೋದು ಕಷ್ಟ ಆಗುತ್ತೆ. ನಿಮಗೆ ಕೌನ್ಸ್ಲಿಂಗ್ ಬಂದಿರುವುದು ಕೊಂಚ ಅಸಮಾಧಾನ ಅನಿಸ್ತಾ ಇದೆ. ಮುಜುಗರ ಪಡಬೇಡಿ. ದಾಂಪತ್ಯದಲ್ಲಿ ಏನಾದರೂ ಸಮಸ್ಯೆ ಬಂದರೆ ದಂಪತಿಗಳೇ ಕುತ್ಕೊಂಡು ಸರಿ ಮಾಡ್ಕೋಬೇಕು. ಆದರೆ ಅದು ಆಗ್ತಾ ಇಲ್ಲ ಅಂದಾಗ ಮೂರನೇ ಅವರ ಪ್ರವೇಶ ಕೊಡಬಾರ್ದು. ಅಲ್ಲಿ ಪಂಚಾಯಿತಿ ಪ್ರಾರಂಭವಾಗುತ್ತೆ ನಿಜ. ಆದರೆ ದಂಪತಿಗಳಲ್ಲಿ ಚರ್ಚೆ ಅವಶ್ಯಕತೆ ಇದೆ ಅಂದಾಗ ಯಾವಾಗಲೂ ವಾದಗಳಲ್ಲೇ ದಿನ ಕಳೆಯೋದ್ರ ಬದಲು ಮೂರನೇ ವ್ಯಕ್ತಿಯ ಅವಶ್ಯಕತೆ ಖಂಡಿತ ಇರುತ್ತೆ. ಆ ವ್ಯಕ್ತಿ ವೃತ್ತಿಪರವೂ ಆಗಿರುವುದು ಅಷ್ಟೇ ಅವಶ್ಯಕ. ನೋಡಿ, ಗಂಡ ಹೆಂಡತಿ ಸಂಬಂಧದ ಮಧ್ಯೆ ಮೂರನೇ ಅವ್ರ ಹತ್ರ ನಾವು ಪರಿಹಾರನ ಕೇಳ್ತಾ ಇದ್ದೀವಿ ಅಂದರೆ ಆ ವ್ಯಕ್ತಿ ವೃತ್ತಿಪರ ಆಗಿರಬೇಕು. ಅಂದರೆ ಅವರು ಕೌನ್ಸ್ಲಿಂಗ್ ಫೀಲ್ಡಲ್ಲಿ ಇರೋರಾಗಿರಬೇಕು. ನಾವು ನಮ್ಮ ಸಂಬಂಧಿಕರೋ ನಮ್ಮ ರಿಲೇಟಿವ್ ಯಾರೋ ನಮ್ಮ ನಮ್ಮವ್ರಿಗೆ ಹೇಳಿಬಿಟ್ರೆ ಅವರು ಎಗೇನ್ ಅವರಿಗೆ ಬೇಕಾದಂಗೆ ಅವ್ರು ಯಾರ ಪರ ಇರ್ತಾರೆ ಅವ್ರ ಪರವಾಗಿ ಮಾಡಿಬಿಡ್ತಾರೆ. ಓಕೆ, ಅದಕ್ಕೆ ವೃತ್ತಿಪರ ಆಗಿರೋದು ಅಷ್ಟೇ ಅವಶ್ಯಕ. ಈಗ ಹೇಳಿ, ತುಂಬ ಸುಂದರವಾಗಿದ್ದ ನಿಮ್ಮ ಸಂಸಾರದಲ್ಲಿ ಸಮಸ್ಯೆ ಹೇಗೆ ಪ್ರಾರಂಭವಾಯಿತು? ಮುಖ ಗಂಟಿಕ್ಕಿಕೊಂಡಿದ್ದ ಆತನನ್ನು ಮಾತಿಗೆಳೆಯಲು ಪ್ರಯತ್ನಿಸಿದ್ರು ಡಾಕ್ಟ್ರು. ಆ್ಯಂಡ್ ಇನ್ನೊಂದು ಸತ್ಯ ಏನು ಗೊತ್ತಾ, ಕೌನ್ಸಿಲರ್ಸ್ ಹತ್ರ ಯಾಕೆ ನೀವು ಆರಾಮಾಗೆಲ್ಲ ಹೇಳ್ಕೊಡ್ ಹೇಳ್ಕೊಬೋದು ಅಂದರೆ ನಿಮ್ಮ ಸಂಬಂಧಿಕರು ನಮಗೆ ಪರಿಚಯ ಇರೋದಿಲ್ಲ. ಓಕೆ, ಅವ್ರ ಹತ್ರ ನಾವು ಆ ವಿಚಾರ ಮಾತಾಡೋದು ಇಲ್ಲ. ಬಟ್ ಸಂಬಂಧಿಕರ ಹತ್ರ ನೀವು ಹೇಳ್ಕೊಂಡ್ರೆ ಅದು ಮತ್ತೆ ಇನ್ನೊಬ್ರಿಗೆ ಹೋಗೋ ಚಾನ್ಸಸ್ ಇರುತ್ತೆ. ನನಗೆ ತುಂಬ ಹೆಮ್ಮೆ ಇದೆ, ಖುಷಿ ಇದೆ. ನನ್ನ ಅಂದರೆ I mean ನಮ್ಮ ಕ್ಲಾಸಸ್ನ ನನ್ನ ದೊಡ್ಡಪ್ಪನ ಮಕ್ಕಳು, ನನ್ನ ಅಣ್ಣಂದಿರು ಆ್ಯಂಡ್ ನನ್ನ ಕಸಿನ್ನು ತುಂಬ ಜನ ನನ್ನ ರಿಲೇಟಿವ್ಸ್ ಅಟೆಂಡ್ ಮಾಡ್ತಾರೆ, ನನ್ನ ಅಪ್ಪ ಅಮ್ಮ ಎಲ್ಲರೂ ಅಟೆಂಡ್ ಮಾಡ್ತಾರೆ. ಬಟ್ ಖುಷಿ ಏನು ಗೊತ್ತಾ, ಅವರೆಲ್ಲರೂ ಅವರವರ ಸಮಸ್ಯೆಗಳನ್ನು, ನಮ್ಮ ಅತ್ತಿಗೆ ಎಲ್ಲರೂ ಅವ್ರವ್ರ ಸಮಸ್ಯೆಗಳನ್ನು ನನ್ನ ಹತ್ರ ಹೇಳ್ಕೊಳ್ತಾರೆ. ಆ್ಯಂಡ್ ಅವ್ರಿಗೆ ತುಂಬ ನಂಬಿಕೆ, ನಾನು ಅದನ್ನೆಲ್ಲೂ ಹೇಳಲ್ಲ ಅಂತ. ಆ್ಯಂಡ್ ನನಗೆ ಗಂಡ, ನನ್ನ ಅಣ್ಣ ಹೇಳಿದ್ದೆ ನನ್ನ ಅತ್ತಿಗೆಗೂ ಹೇಳಲ್ಲ, ನನ್ನ ಅತ್ತಿಗೆ ಹೇಳಿದ್ದೆ ನನ್ನ ಅಣ್ಣಂಗೂ ಹೇಳಲ್ಲ. ಅವ್ರವ್ರ ಸಮಸ್ಯೆ ಅವ್ರವ್ರ ಹತ್ರ ಮಾತಾಡ್ತೀನಿ, because ಅದು ನಾವು ಉಳಿಸ್ಕೊಳ್ಳೇಬೇಕಾಗತ್ತೆ ಈ ಫೀಲ್ಡಲ್ಲಿ. ಓಕೆ, ಸೊ ಧೈರ್ಯವಾಗಿ ನೀವು ಕೌನ್ಸ್ಲರ್ಸ್ ಯಾರಾದರೂ ಸರಿ ಧೈರ್ಯವಾಗಿ ಹೇಳ್ಕೊಬೋದು ನಿಮ್ಮ ಪ್ರಾಬ್ಲಮ್ನ. ಆವಾಗ ಅವ್ರಿಗನ್ಸುತ್ತೆ, ಇಲ್ಲ ಹೇಳ್ತೀನಿ ಡಾಕ್ಟ್ರೆ ಅಂತ ಹೇಳಿ ದೀರ್ಘವಾಗಿ ಉಸಿರನ್ನ ಎಳೆದುಬಿಟ್ಟು ಮಾತಾಡೋಕ್ಕೆ ಶುರು ಮಾಡಿದ್ರು. ನಾನು ಕೆಲಸ ಮಾಡೋ ಇಲಾಖೆಯಲ್ಲಿ ಎಲ್ಲರೂ ಅನ್ಯೋನ್ಯವಾಗಿದ್ದೇವೆ. ಅಲ್ಲಿ ಎಲ್ಲರೂ ಸಹೋದ್ಯೋಗಿಗಳಷ್ಟೇ ಆ ಸಹೋದ್ಯೋಗಿಗಳಷ್ಟೇ ಆಗಿರದೆ ಫ್ಯಾಮಿಲಿ ಫ್ರೆಂಡ್ಸ್ ಆಗೇ ಇದ್ದೇವೆ. ಅದರಲ್ಲಿ ಸವಿತಾ ಎನ್ನುವವರು ವರ್ಗಾವಣೆಯಾಗಿ ಈಗ ಮದ್ರಾಸಲ್ಲಿದ್ದಾರೆ. ನಾನು ಅವರ ಬಳಿ ಮಾತಾಡೋದು ಇವಳಿಗೆ ಇಷ್ಟ ಇಲ್ಲ. ಅವರು ಫೋನ್ ಬಂದಾಗಲೆಲ್ಲ ಮನೆಯಲ್ಲಿ ಜಗಳ ಸರ್. ಸರ್ ನಾನೇನು ಹೇಳ್ತೀನಿ ಎಂದು ನಾನೇನು ಹೇಳ್ತೀನಿ ಅಂದರೆ ಅಂತ ಆಕೆ ಮಧ್ಯ ಮಾತಾಡೋಕ್ಕೆ ಶುರು ಮಾಡಿದ್ರು. ಓಕೆ, ಯಾರು ಹೆಂಡತಿ ಇವ್ರು ಹಿಂಗೆ ಅಂತಿದ್ದಂಗೆನೆ. ಬರೀ ಫೋನ್ ಬಂದರೆ ಜಗಳ ಯಾಕಾಗತ್ತೆ ಸರ್? ಇವರು ಪೂರ್ತಿ ವಿಷಯ ಹೇಳ್ತಾ ಇಲ್ಲ, ಇವರು ನಮ್ಮ ಮನೆಯ ವಿಷಯಗಳನ್ನು ಅವ್ರ ಬಳಿ ಹೇಳ್ತಾರೆ, ಅವಳ ಬಳಿ ಹೇಳ್ತಾರೆ, ಅವರು ನನಗೆ ಫೋನ್ ಮಾಡಿ ಸಲಹೆಗಳನ್ನು ಬೇರೆ ಕೊಡ್ತಾರೆ. ಅವರೇನೋ ದೊಡ್ಡ ಪಂಡಿತರಲ್ಲ, ಅವ್ರಿಗೆ ಯಾಕೆ ಸರ್ ನಮ್ಮ ನಮ್ಮ ಜಗಳಗಳು ನಮ್ಮ ನಮ್ಮ ಅವ್ರಿಗೆ ಯಾಕೆ ಸರ್ ನಮ್ಮ ಜಗಳಗಳನ್ನ ಹೇಳಬೇಕು? ಮೊನ್ನೆ ಮೊನ್ನೆ ಆಕೆಗೆ ಹುಷಾರಿಲ್ಲ ಅಂದಾಗ ಬಾ ನೋಡ್ಕೊಂಬರೋಣ ಮಾತಾಡ್ಸ್ಕೊಂಬರೋಣ ಅಂತಾರೆ. ನಾನು ಅಷ್ಟೇನು ಸೀರಿಯಸ್ ಆಗಿಲ್ವಲ್ಲ ಬಿಡಿ, ಮಕ್ ಮಕ್ಕಳಿಗೆ ಪರೀಕ್ಷೆ ಇದೆ, ಹತ್ತಿರ ಬಂದಿದೆ ಅಂತ ಹೇಳಿಬಿಟ್ಟು ಇನ್ನೊಮ್ಮೆ ಹೋಗೋಣ ಅಂತ ಹೇಳಿದೆ. ಇವರು ಆಕೆ ಏನು ಹೇಳ ಏನು ಇವರು ಆಕೆಗೆ ಏನು ಹೇಳಿದ್ದಾರೋ ಗೊತ್ತಿಲ್ಲ. ಆಕೆ ಫೋನ್ ಮಾಡಿ ಇವರು ಬರದಿದ್ದಕ್ಕೆ, ಅಂದರೆ ಇವ್ರು ಬರದೇ ಇರೋದಕ್ಕೆ ನಾನೇ ಕಾರಣ ಅಂತ ನನ್ನನ್ನು ದೂಷಿಸ್ತಾರೆ, ನನ್ನನ್ನು ಸಂಶಯದಿಂದ ನೋಡ್ತಾರೆ, ನನ್ನ ಸಂಸಾರನ ಹಾಳು ಮಾಡ್ಕೊಳ್ತಾ ಇದೆಯಾ, ಹಂಗೆ ಹಾಳು ಮಾಡ್ಕೊಬೇಡ ಅಂತ ಹೇಳ್ತಾರೆ, ವಿನಾಕಾರಣ ಗಂಡನ ಮನಸ್ಸನ್ನು ಯಾಕೆ ನೋಯಿಸ್ತೀಯಾ ಅಂತ ನನಗವರು ಪದೇ ಪದೇ ಹೇಳ್ತಾರೆ. ಸಂಸಾರದ ಗುಟ್ಟುಗಳನ್ನು ಇನ್ನೊಬ್ಬರಿಗೆ ತಿಳಿಸೋದು, ಅವರು ನಮಗೆ ಸಲಹೆ ನೀಡೋಕ್ಕೆ ಬರೋದು, ಕೋಪ ಬರುತ್ತಾ ಇಲ್ವಾ ನೀವೇ ಹೇಳಿ ಸರ್. ಆಕೆಯ ಪತಿ ಇವರಿಗೆ ಹೇಳ್ತಾರಂತೆ, ನಿಮ್ಮ ಪತ್ನಿಯನ್ನು ಹೇಗೆ ಸಹಿಸ್ಕೊಳ್ತೀರೋ ಅಂದರೆ ಅವರು ಹೇಳ್ತಾರಂತೆ ನನ್ನ ಗಂಡಂಗೆ, ಇವ್ರನ್ನೆಲ್ಲ ಹೆಂಗೆ ಇವಳನ್ನ ನೀನು ಹೇ ಹೇಗೆ ಸಹಿಸ್ಕೊತೀರೋ ಅಂತ ಹೇಳಿ ಹೇಳ್ತಾ ಇರ್ತಾರಂತೆ. ಆಯಿತಾ? ಸೊ ಇದಿಷ್ಟೂ ಲೇಡಿ ಹೇಳ್ತೀನಿ ಸರ್, ನನ್ನ ನನ್ನ ಫ್ರೆಂಡ್ ಒಬ್ಬರು ಇದ್ದಾರೆ ಸಬಿತಾ ಅಂತ, ಅವರು ಮದ್ರಾಸಲ್ಲಿದ್ದಾರೆ, ಅವ್ರ ಫೋನ್ ಬಂದರೆ ಇವಳಿಗೆ ಆಗಲ್ಲ ಅಂತ ಹೇಳ್ತಿದ್ದಂಗೆ ಹೆಂಡತಿ ಪಟ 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 ಅಂತ ಇವಳು ಪೂರ್ತಿ ಹೇಳ್ತಾ ಇಲ್ಲ ಸರ್, ಪೂರ್ತಿ ಹೇಳ್ತಾ ಇಲ್ಲ ಸರ್ ಅಂತ ಎಲ್ಲ ಹೇಳ್ಬಿಡ್ತಾರಂತೆ. ಆ್ಯಂಡ್ ಟು ಬಿ ಫ್ರ್ಯಾಂಕ್, ಕೌನ್ಸ್ಲಿಂಗಿಗೆ ಹೆಣ್ಮಕ್ಳು ಗಂಡು ಮಕ್ಕಳನ್ನ ಕರ್ಕೊಂಬರೋದು, ಓಕೆ, ಕರ್ಕೊಂಬಂದು ನನಗೆ ಇವತ್ತಿಗೂ ನಗು ಬರುತ್ತೆ, ಇವತ್ತು ನಗು ಬರುತ್ತೆ, ಬಟ್ ಅವತ್ತು ತುಂಬ ಅಳ್ತಿದ್ದೆ ಬಿಡಿ. ನನ್ನ ಗಂಡನ್ನ ನಾನು ಕರ್ಕೊಂಡು ಹೋಗ್ತಾಯಿದ್ದೆ, ನೀನು ಬಾ ನೀನು ಬಾ ನೀನು ಬಾ. ಅವರು ನನಗೆ ಬೇಕಾಗಿಲ್ಲ ಕೌನ್ಸ್ಲಿಂಗ್, ನಿನಗೆ ಬೇಕಾಗಿರೋದು. ನಾನು ಇಲ್ಲ, ನೀನು ತಿಳ್ಕೊ, ನೀನು ನಿನಗೂ ನಿಂದು ತಪ್ಪಿರುತ್ತೆ ಅಲ್ವಾ, ಇಬ್ಬರೂ ತಿದ್ಕೊಳ್ಳೋಣ ಬಾ ಬಾ ಅಂತ ಕರ್ಕೊಂಡೋಗಿ ಕೂರಿಸೋದು. ಅವ್ರದ್ದೇನು ವರ್ಕ್ ಆಗ್ತಾ ಇರಲಿಲ್ಲ. ಆಮೇಲೆ ಮನೆಗೆ ಬಂದು ಲೈಕ್ ಹಾಗೆ ಇರ್ತಾಯಿದ್ವಿ. ನಾನು ನೀನು ಕೇಳಿಸ್ಕೊಂಡಲ್ಲ ನೀನು ಸರಿ ಹೋಗು ಅಂತ, ಅವರು ನಿನಗೂ ಹೇಳಿದಾರಲ್ವ ನೀನು ಸರಿ ಹೋಗು ಅಂತ, ಮತ್ತೆ ಹಾಗೆ ಸೇಮ್. ಕೊನೆಗೆ ಅವ್ರು ಹೇಳ್ಬಿಟ್ರು, ನಾನು ಇನ್ನು ಮುಂದೆ ಎಲ್ಲೂ ಬರಲ್ಲ, ನಾನು ಯಾವುದಕ್ಕೂ ಬರಲ್ಲ ಅಂತ ಹೇಳಿ ಅವರು ಸುಮ್ಮನೆ ಸ್ಟಾಪ್ ಆಗಿಬಿಟ್ರು. ಆಮೇಲೆ ನನಗೆ ರಿಯಲೈಸ್ ಆಯಿತು, ಒತ್ತಾಯದಿಂದ ನಾವು ಕರ್ಕೊಂಡೋಗಿ ಏನೂ ಸರಿ ಮಾಡೋಕ್ಕಾಗಲ್ಲ, ನನ್ಗೆ ಖುಷಿ ಬೇಕು, ನಂಗೆ ನೆಮ್ಮದಿ ಬೇಕು, ನಾನೇನೋ ತಿಳ್ಕೊಬೇಕು, ನಾನು ಜ್ಞಾನ ಸಂಪಾದನೆ ಮಾಡಬೇಕು, ನಾನೆಲ್ಲೋ ಸ್ಟಕ್ ಆಗಿದ್ದೀನಿ, ನಾನು ಫ್ರೀ ಆಗಬೇಕು, ನಾನು ಕಲಿಬೇಕು ಅಂತ ನಿರ್ಧಾರ ಮಾಡಿ ಕಂಪ್ಲೀಟ್ಲಿ ನನ್ನ ಹಸ್ಬೆಂಡ್ ಮೇಲೆ ನಿರೀಕ್ಷೆಗಳನ್ನ ಬಿಟ್ಟು ನಾನು ಕಲಿಯೋಕ್ಕೆ ಶುರು ಮಾಡಿದೆ. ಅವತ್ತಿಂದ ನಂಗೆ ನಂಬಿಕೆ ಬಂತು, ಮನೆಯಲ್ಲಿ ಇಬ್ಬರು ತಿಳ್ಕೊಂಡ್ರೆ ಮಾತ್ರ ಅಲ್ವಾ ಸಂಸಾರ ಅಂತ ಹೇಳ್ತಾರೆ. ಖಂಡಿತ ಇಲ್ಲ, ಇಬ್ಬರಲ್ಲಿ ಒಬ್ಬರು ತಿಳ್ಕೊಂಡ್ರೂ ಕೂಡ ಸಂಸಾರವನ್ನು ಗಟ್ಟಿಯಾಗಿ ನಿಲ್ಲಿಸ್ಬೋದು ಅಥವಾ ಮ್ಯಾನೇಜ್ ಮಾಡ್ಬೋದು ಅನ್ನೋದು ನನಗೆ ಅರ್ಥ ಆಯಿತು. ಇನ್ ಕೇಸ್ ನಾನೇನಾದರೂ ಕ್ಲಾಸಸ್ಗೆ ಹೋಗಿ ಕಲ್ತಿಲ್ಲ ಅಂದಿದ್ದರೆ ಹೇಗಿರ್ತಿದ್ವೋ ಅಂತ ಅನಿಸುತ್ತೆ. ನೆನೆಸ್ಕೊಂಡ್ರು ಅವತ್ತಿನ ದಿನಗಳನ್ನ ನೆನೆಸ್ಕೊಂಡ್ರು ಇವತ್ತು ಉಸಿರು ಕಟ್ಟತ್ತೆ. ಓಕೆ, ನಾನೆಲ್ಲ ಓಪನ್ನಾಗಿ ಹೇಳ್ತೀನಿ. ಸೊ ಆ ಥರ ಎಲ್ಲ ಹೇಳೋಕ್ಕೆ ಶುರು ಮಾಡ್ತಾರೆ. ನಾನು ಹೆಂಗೆ ನನ್ನ ಗಂಡನ ಕರ್ಕೊಂಡೋಗಿ ಅವ್ರೇನಾದ್ರು ಸರಿಯಾಗಿ ಹೇಳಿಲ್ಲ ಸರ್, ಅವ್ರು ಅದನ್ನು ಹೇಳ್ತಾ ಇಲ್ಲ ಸರ್, ಅವ್ರು ಇದನ್ನು ಹೇಳ್ತಾ, ಅದನ್ನು ಹೇಳು ಅದನ್ನು ಹೇಳು ಅಂತ ಅವ್ರು ಹೇಳ್ತೀನಿ ಅಂತ ಅವ್ರ ಅವ್ರು ಕಟ್ ಕಟ್ ಮಾಡಿ ಹೇಳೋದು. ಸರ್ ಇವರು ನಿಮ್ಮ ಮುಂದೆ ನಾಟಕ ಆಡ್ತಿದ್ದಾರೆ ಸರ್, ಇವ್ರು ಹಿಂಗೆ ಮಾತಾಡಲ್ಲ ಸರ್, ಇವ್ರು ಬೇರೆ ಥರ ಮಾತಾಡ್ತಾರೆ, ಇವ್ರ ಟೋನ್ ಬೇರೆ ಇರುತ್ತೆ ಅಂತ. ಓಕೆ, ಸೊ ಇವಾಗ ಆ ಥರದ್ದು ನಂತರದವ್ರನ್ನೇ ಅದು ಎಷ್ಟು ಜನ ನೋಡಿಬಿಟ್ಟಿದ್ದೀನೋ ನಾನು ಅನ್ಸುತ್ತೆ. ಬಂದು ಕೂತಾಗ ಓ Tara part one, Tara part two, Tara part three ಅಂತ ನೋಡ್ತಾ ಇರ್ತೀನಿ. ಒಂದು ಮಾತು ಅದಾದ ಮೇಲೆ ಅವ್ರು ಹೇಳ್ತಾರಂತೆ, ಒಂದು ಮಾತು ಡಾಕ್ಟ್ರೆ, ಅವರೇನು ಅಂದರೆ ಗಂಡ ಹೇಳಕ್ಕೆ ಸ್ಟಾರ್ಟ್ ಮಾಡ್ತಾನಂತೆ, ಡಾಕ್ಟ್ರೇ ಏನು ಗೊತ್ತಾ, ಅವರೇನು ಹೊಸ ಪರಿಚಯ ಅಲ್ಲ, ಸುಮಾರು ವರ್ಷದಿಂದ ನಮಗೆ ಪರಿಚಯ, ಅವರು ನಮ್ಮ ಮನೆಗೆ ಬಂದಿದ್ದಾರೆ, ನಾವು ಅವ್ರ ಮನೆಗೆ ಹೋಗ್ತಾ ಇದ್ವಿ. ಆರಂಭದಲ್ಲಿ ಇವಳು ಕೂಡ ಅವ್ರ ಜೊತೆ ತುಂಬ ಚೆನ್ನಾಗಿದ್ಲು, ಈಗ ಏಕಾಏಕಿ ಸಂಪರ್ಕ ಕಟ್ ಮಾಡಿಬಿಡು ಅಂತಂದರೆ ಅವ್ರು ನಮ್ಮ ಬಗ್ಗೆ ಏನು ಅಂದ್ಕೊಳ್ಳಲ್ಲ. ಅಷ್ಟರಲ್ಲೂ ನಾನು ಕದ್ದು ಮುಚ್ಚಿ ಏನು ಮಾತಾಡ್ತಾ ಇಲ್ಲ, ಇವಳು ಎದುರುಗಡೆನೇ ಮಾತಾಡ್ತೀನಿ. ಅವರ ಮನೆಯಲ್ಲಿ ಎಲ್ಲರೂ ನಮಗೆ ಆಪ್ತರು, ಅವ್ರು ಮಾತ್ರ ಅಲ್ಲ, ನಮ್ಗೆ ಇಡೀ ಫ್ಯಾಮಿಲಿ ಪರಿಚಯ. ಅವರ ಮನೆಯಲ್ಲಿ ಏನೇ ಸಮಾರಂಭ ಇದ್ದರೂ ನನ್ನನ್ನು ಕರೀತಾರೆ, ಏನೇ ಸಮಸ್ಯೆ ಇದ್ದರೂ ನಮ್ಮ ಹತ್ರ ಸಲಹೆ ಕೇಳ್ತಾರೆ, ಇಡೀ ಕುಟುಂಬದವರೆಲ್ಲ ನನ್ನನ್ನು ಗೌರವದಿಂದ ಕಾಣ್ತಾರೆ. ಇವಳು ಕೇವಲ ಸವಿತಾಳ ಹತ್ರ ಮಾತ್ರ ನನ್ನ ಸಂಪರ್ಕವಿರೋದು ಅನ್ನೋ ರೀತಿ ಮಾತಾಡ್ತಾ ಇದ್ದಾಳೆ ಅಂತ ಗಂಡ ವಾಪಸ್ ಹೆಂಡತಿ ಬಗ್ಗೆ ಕಂಪ್ಲೇಂಟ್ ಹೇಳ್ತಾರೆ. ಆಗ ಡಾಕ್ಟರ್, ಓಕೆ ಓಕೆ, ನನಗೆ ನಿಮ್ಮ ಸಮಸ್ಯೆ ಸೂಕ್ಷ್ಮವಾಗಿ ಪರಿಚಯ ಆಯಿತು, ಮೇಲ್ನೋಟಕ್ಕೆ ದೊಡ್ಡ ಸಮಸ್ಯೆ ಅಂತ ಅನಿಸಿದ್ರು ಕೂಡ ಇಲ್ಲಿ ಸೂಕ್ತ ಸಲಹೆ ನೀಡೋಕ್ಕೆ ನಾನು ಪ್ರಯತ್ನ ಮಾಡ್ತೀನಿ, ನೀವು ಸ್ವಲ್ಪ ಹೊರಗಿರ್ತೀರಾ ಅಂತ ಹೇಳಿ ಆತನ ಮಡದಿಯನ್ನು ಹೊರಗಡೆ ಕಳಿಸ್ತಾರೆ, ಹೆಂಡ್ತಿನ ಆಚೆ ಕಳಿಸ್ತಾರೆ. ಕಳಿಸ್ಬಿಟ್ಟು ಡಾಕ್ಟರ್ ಗಂಡಂಗೆ ಹೇಳಕ್ಕೆ ಶುರು ಮಾಡ್ತಾರೆ, ನೋಡಿ ಸರ್, ನಿಮಗೆ ನಿಮ್ಮ ಸ್ನೇಹಿತನ ಮನೆಯವರ ಸಂಪರ್ಕ ಸಡನ್ನಾಗಿ ಕಟ್ ಮಾಡ್ಕೊಳ್ಳೋಕ್ಕೆ ಕಷ್ಟ ಆಗ್ತಾ ಇದೆ, ಅವರ ಸಂಪರ್ಕದಿಂದ ನಿಮ್ಮ ಮನೆಯ ನೆಮ್ಮದಿ ಕ ಏನು ಹಾಳಾಗ್ತಾ ಇದೆ. ಇವರು ನೀಟಾಗಿ ಅರ್ಥ ಮಾಡ್ಸೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಎಕ್ಸಾಕ್ಟ್ಲಿ ಸೇಮ್ ಕ್ಲೈಂಟ್ ಬಂದಿದ್ದರು ನನ್ನ ಹತ್ರ, ಅವರ ಕ್ಲೋ ಸೇಮ್ ಗಂಡಂಗೆ ಒಂದು ಕ್ಲೋಸ್ ಫ್ರೆಂಡ್, ಅವ್ರ ಜೊತೆ ಮಾತಾಡೋದು ಹೆಂಡ್ತಿಗೆ ಇಷ್ಟ ಇಲ್ಲ. ಬಟ್ ಈ ಗಂಡ ಹೆಂಡತಿ ತುಂಬ ಚೆನ್ನಾಗಿದ್ದಾರೆ, ಬಟ್ ಹೆಂಡ್ತಿಗೆ ಅವ್ರ ಜೊತೆ ಮಾತಾಡೋದು ಇವ್ರಿಗೆ ತುಂಬ ಇರಿಟೇಟು. ಆ ಲೇಡಿನೂ ಹೀಗೆ ಬಿಹೇವ್ ಮಾಡ್ತಾಯಿದ್ರು. ಸೇಮ್ ಕ್ಲೈಂಟ್ ಬಂದಿದ್ದರು ನನ್ನ ಹತ್ರ, ಅವರ ರಿಲೇಟಿವ್ ಕರ್ಕೊಂಬಂದಿದ್ರು, ಇವರಿಬ್ಬರು ಹಿಂಗಿದೆ ಮ್ಯಾಮ್ ಸ್ವಲ್ಪ ನೋಡಿ ಅಂತ, ಆಯಿತಾ. ಸೊ ಡೆಫಿನೆಟ್ಲಿ ನಾನು ಅವ್ರಿಗೆ ಹಿಂಗೆ ಕೇಳಿದೆ, ಕರೆಕ್ಟಾಗಿ ಕೇಳಿಸ್ಕೊಳ್ಳಿ, ಯಾರಾದರೂ ಗಂಡಸರು ಅಥವಾ ಹೆಂಗಸರು, ನೀವು ನಿಮ್ಮ ಗಂಡಂಗಿಂತ ನಿಮ್ಮ ಹೆಂಡತಿಗಿಂತ ನಿಮ್ಮ ಯಾರೋ ಫ್ರೆಂಡ್ಸ್ ಹತ್ರ ತುಂಬ ಮಾತಾಡ್ತಾ ಇದ್ದೀರಾ, ಅದು ನಿಮ್ಮ ಮನೆಗೆ ತೊಂದರೆ ಆಗ್ತಾ ಇದೆ ಅಂದರೆ ಒಂದು ಅರ್ಥ ಮಾಡ್ಕೊಳ್ಳಿ, ನಾವು ಎಲ್ಲರ ಹತ್ರ ಮಾತಾಡೋದ್ರಿಂದ ನಮ್ಮ ಗಂಡ ಅಥವಾ ನಮ್ಮ ಹೆಂಡತಿ ನಮ್ಮ ಮೇಲೆ ಅನುಮಾನ ಪಡ್ಕೊಳ್ಳಲ್ಲ, ಇದು ಸತ್ಯ. ನಾವು ಯಾರ ಹತ್ರ ಮಾತಾಡ್ತೀವಿ ಅಲ್ಲ, ಆ ವ್ಯಕ್ತಿ ನಮ್ಮ ಸಂಸಾರದ ಬಗ್ಗೆ ಗೌರವ ಇಟ್ಕೊಂಡು ಒಂದು ಒಳ್ಳೆ ರೀತಿ ಸಂಪರ್ಕದಲ್ಲಿರೋರ ಜೊತೆಗೆ ಮಾತಾಡಿದಾಗ ನಮಗೇನು ಬೇಜಾರಾಗಲ್ಲ. ಯಾವಾಗ ಮೂರನೇ ವ್ಯಕ್ತಿ ನಮ್ಮನ್ನು ಡಾಮಿನೇಟ್ ಮಾಡ್ತಾರೆ ಅನಿಸುತ್ತೆ, ಅಥವಾ ನಮ್ಮ ಗಂಡ ಅಥವಾ ನಮ್ಮ ಹೆಂಡ್ತಿನ ಜಾಸ್ತಿ ಹಚ್ಕೊಂಡು ಅವ್ರು ರೂಲ್ ಮಾಡ್ದಂಗೆ ಇವ್ರು ಇರ್ತಾರೆ ಅಂತ ಅನಿಸುತ್ತೆ, ಆವಾಗ ಮಾತ್ರ ಕೋಪ ಬರುತ್ತೆ, ಇದು ತಿಳ್ಕೊಳ್ಳಿ. ಅದಕ್ಕೆ ಈಗ ನೋಡೋಣ ಮೂರನೇವ್ರ ಪ್ರವೇಶ, ಆಯಿತಾ. ಸೊ ಇವ್ರು ಹೇಳಕ್ಕೆ ಸ್ಟಾರ್ಟ್ ಮಾಡ್ತಾರೆ, ನಿಮಗೆ ಸಡನ್ನಾಗಿ ಕಟ್ ಮಾಡ್ಕೊಳಕ್ಕಾಗ್ತಾ ಇಲ್ಲ, ನಾನು ಒಪ್ಕೊಳ್ತೀನಿ, ಆದರೆ ಅವರ ಸಂಪರ್ಕದಿಂದ ನಿಮ್ಮ ಮನೆಯಲ್ಲಿ ನೆಮ್ಮದಿ ಇದೆಯಾ? ಮನೆಯ ಹೆಚ್ಚಿನ ಜನಗಳು ಆ ವಿಷಯದ ಮನೆಯಲ್ಲಿ ಹೆಚ್ಚಿನ ಜಗಳಗಳು ಅದೇ ವಿಷಯದ ಸುತ್ತ ಸುತ್ತತಾನೇ ಇದೆ ಅಲ್ಲ, ಈಗ ಹೇಳಿ ನಿಮಗೆ ಆ ಮನೆಯ ಸಂಪರ್ಕ ಅಂದರೆ ಅವ್ರ ಜೊತೆ ಏನ ಸಂಪರ್ಕ ಅಗತ್ಯ ಇದೆಯಾ, ಅನಿವಾರ್ಯ ಇದೆಯಾ ಅಂತ ಕೇಳ್ತಾರೆ. ಆಗ ಆ ಏನು ಜೆಂಟ್ಸ್ ಏನು ಬಂದಿದ್ದರು ಅವರು ಸ್ವಲ್ಪ ಸಮಾಧಾನವಾಗಿ ಯೋಚನೆ ಮಾಡಿ, ಸಂಪರ್ಕ ಅಗತ್ಯ ಏನೂ ಇಲ್ಲ ಸರ್, ಅನಿವಾರ್ಯನೂ ಏನೂ ಇಲ್ಲ ಸರ್, ಆದರೆ ನಾವು ಹೀಗೆಯೇ ಎಲ್ಲ ಸಂಬಂಧಗಳನ್ನು ದೂರ ಮಾಡ್ಕೊಳ್ತಾ ಹೋದರೆ ಸಮಾಜದಲ್ಲಿ ಬದುಕೋದು ಹೇಗೆ, ಆ ಕಡೆಯವರು ನಮ್ಮ ಬಗ್ಗೆ ಏನು ಅಂದ್ಕೊಂಡ್ಬಿಡ್ತಾರೆ ಅಂತ ಹೇಳ್ತಾರೆ. ಹೀಗೆ ತುಂಬ ಜನ ಅಂದ್ಕೊಂಡಿರೋದು, ನಮ್ಮ ಸಂಸಾರಕ್ಕಿಂತ ನಾವು ಬೇರೆಯವ್ರ ಹತ್ರ ಮಾತಾಡೋದು ಬಿಟ್ಬಿಟ್ರೆ ಅವ್ರು ನಮ್ಮ ಬಗ್ಗೆ ಏನು ಅಂದ್ಕೊಳ್ತಾರೆ ಅಂತ. ಇನ್ನು ಕೆಲವು ಜೆಂಟ್ಸ್ ಏನು ಮಾಡ್ತಾರೆ, ಲೇಡೀಸ್ ಏನು ಮಾಡ್ತಾರೆ, ನನ್ನ ಗಂಡ ನಿನ್ನ ಜೊತೆ ಮಾತಾಡಿದ್ರೆ ಬೈತಾರಪ್ಪ, ನನ್ನ ಹೆಂಡತಿ ನಿನ್ನ ಜೊತೆ ಮಾತಾಡಿದ್ರೆ ಬೈತಾರಪ್ಪ ಅಂತ ಹೇಳಿಬಿಟ್ಟು ಗಂಡ ಮತ್ತು ಹೆಂಡತಿ ಬಗ್ಗೆ ಒಂದು ಬ್ಯಾಡ್ ಒಪಿನಿಯನ್ನ ನಾವು ಕ್ರಿಯೇಟ್ ಮಾಡಿಬಿಡ್ತೀವಿ. ನನ್ನ ಹಂಬಲ್ ರಿಕ್ವೆಸ್ಟ್, ಮೂರನೇ ಅವರ ಬಳಿ ನಿಮ್ಮ ಗಂಡನ ವೀಕ್ನೆಸ್ನ, ನಿಮ್ಮ ಹೆಂಡತಿಯ ವೀಕ್ನೆಸ್ನ ದಯವಿಟ್ಟು ಶೇರ್ ಮಾಡಬೇಡಿ. ಮೂರನೇ ವ್ಯಕ್ತಿಗೆ ನಿಮ್ಮ ಗಂಡ ಅಥವಾ ಹೆಂಡತಿ ಬಗ್ಗೆ ಗೌರವ ಮೂಡಿಸೋ ಹಾಗೆ ನೀವು ಇರಬೇಕೇ ಹೊರತು ಅವರ ಗೌರವನ ಕಳೆಯೋ ಹಾಗೆ ಇರಬಾರ್ದು. ಅದು ನಿಮ್ಮ ಕುಟುಂಬಕ್ಕೆ ಎಫೆಕ್ಟ್ ಆಗುತ್ತೆ. ಓಕೆ, ನೀವು ನೀವು ಕ್ಲಿಯರ್ ಮಾಡ್ಕೊಳ್ಳಿ, ಅಥವಾ ಯಾರಾದರೂ ಅದನ್ನು ಕರೆಕ್ಟಾಗಿ ಹೇಳೋರ ಹತ್ರ ನೀವು ಹೋಗಿ ಮಾತಾಡಿ, ಅದು ಬಿಟ್ಟು ವೀಕ್ನೆಸ್ನ ಬೇರೆಯವ್ರ ಹತ್ರ ತೋರಿಸ್ಕೋಬೇಡಿ, ಆಯಿತಾ? ಸೊ ಇಲ್ಲೂ ಅದೇ ಆಗಿದೆ. ಅದಾದಮೇಲೆ ಸರಿ, ಈಗ ವಿಷಯಕ್ಕೆ ಬರ್ತೀನಿ. ನಿಮ್ಮ ಸಹೋದ್ಯೋಗಿಗಳು ನಿಮಗೆ ಮುಖ್ಯ, ನಿಮ್ಮ ಕೆಲಸದವರು ನಿಮ್ಗೆ ಅಂದರೆ ನಿಮ್ಮ ನಿಮ್ಮ ಫ್ರೆಂಡ್ಸು ಅವರೆಲ್ಲ ನಿಮಗೆ ಮುಖ್ಯ, ನಾನು ಒಪ್ಕೊತೀನಿ. ಅವರ ಬಳಿ ಮಾತಾಡಲಿಕ್ಕೆ ವಿಷಯಗಳೇನಿದ್ ವಿಷಯಗಳೇನಿದ್ದರೂ ನಿಮ್ಮ ಬಳಿಯೇ ಇರಲಿ ಅಲ್ವಾ? ಸೌಜನ್ಯಕ್ಕೆ ಹಾಗೊಮ್ಮೆ ಹೀಗೊಮ್ಮೆ ಅವರು ನಿಮ್ಮ ಹೆಂಡತಿ ಬಳಿ ಮಾತಾಡಬಹುದೇ ಹೊರತು ಹೆಚ್ಚು ಮಾತಾಡೋದಕ್ಕೆ ಏನು ವಿಷಯ ಇರುತ್ತೆ? ನೀವೇ ಹೇಳಿ, ಫ್ರೆಂಡೇ ಆಗಲಿ ಯಾರೇ ಆಗಲಿ, ಹೆಚ್ಚು ಮಾತಾಡೋಕ್ಕೆ ಏನಿದೆ ವಿಷಯ? ನೀವೇನೋ ಈಗ ನೋಡಿ, ನಮಗೆಲ್ಲ ಹೆಂಗೆ ಕಾಲ್ ಬರುತ್ತೆ ಅಂದರೆ, ಬರ್ತಿತ್ತು ಅಂದರೆ, ಈಗಲ್ಲ, ಈಗ ಬಿಡಿ ಸಿಸ್ಟಮ್ ಇದೆ. ಒಬ್ಬರು ಒಂದ್ಸಲ ನಂಗೆ ಕಾಲ್ ಮಾಡಿದೆ ತ್ರೀ ಅವರ್ಸ್ ಫೋರ್ ಅವರ್ಸ್ ಮಾತಾಡ್ತಾಯಿದ್ರು. ಓಕೆ, ಅಫ್ಕೋರ್ಸ್ ಕೆಲವೊಂದು ಸಮಸ್ಯೆ ತುಂಬ ಡೀಪ್ ಇದ್ದಾಗ ಹೋಗ್ತಾ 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 ಮಾತು ಕಡಿಮೆ ಆಗ್ತಾ ಬರುತ್ತೆ. ಓಕೆ, ಮುಂಚೆ ಜಾಸ್ತಿ ಇರುತ್ತೆ. ಬಟ್ ಮಾಮೂಲಿ ಫ್ರೆಂಡ್ ಹತ್ರ ದಿನ ಅಷ್ಟೊಂದು ಮಾತಾಡೋದು ಏನಿರುತ್ತೆ ನೀವು ಹೇಳಿ ಅಂತ ಕೇಳ್ತಾರೆ. ಅವ್ರಿಗೂ ಅನಿಸುತ್ತೆ, ಹೌದಲ್ವಾ, ಏನು ಅಂಥದ್ದಿಲ್ಲ ಅಲ್ವಾ ಅಂತ. ಅದಾದಮೇಲೆ ಆಪ್ತರು ಅನ್ನೋ ಕಾರಣಕ್ಕೆ ಅವರು ನಿಮ್ಮ ಹೆಂಡತಿ ಹತ್ರ ಅಧಿಕಾರ ಚಲಾಯಿಸಕ್ಕೆ ಬಂದರೆ ಅದು ಸರಿನಾ ಅಂತ ಕೇಳ್ತಾರೆ. ನೀವು ನಿಮ್ಮ ಹೆಂಡತಿ ಬಗ್ಗೆ ತುಂಬ ಕೆಳಮಟ್ಟದಲ್ಲಿ ಗೌರವ ಕ್ರಿಯೇಟ್ ಮಾಡ್ದಂಗೆ ಆಗಿಲ್ವಾ ಅಂತ ಹೇಳ್ತಾರೆ. ನಿಮ್ಮ ಹೆಂಡತಿಗೆ ಜೋರು ಮಾಡು ಮಾಡಿ ದಾಂಪತ್ಯದ ಸಲಹೆ ಕೊಡೋಕ್ಕೆ ಅವ್ರು ಹೋದರೆ ನಿಮ್ಮ ಹೆಂಡತಿಗೆ ಬೇಜಾರಾಗಲ್ವಾ ಅಂತೆಲ್ಲ ಹೇಳಕ್ಕೆ ಸ್ಟಾರ್ಟ್ ಮಾಡಿ ಅವರು ಅರ್ಥ ಮಾಡ್ಸೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನೀವೇ ಯೋಚನೆ ಮಾಡಿ, ನಿಮ್ಮ ಆಪ್ತರ ನೀವು ಮಾತಾಡಿ, ನಿಮ್ಮ ಹೆಂಡ್ತಿನೂ ಅವ್ರ ಜೊತೆ ಚೆನ್ನಾಗಿರಬೇಕು ಅಂತ ಅನ್ಕೋಬೇಡಿ. ಮೊದಲನೇದು. ಎರಡನೇದು, ನಿಮ್ಮ ಹೆಂಡತಿ ಬಗ್ಗೆ ಯಾರಿಗೆ ಗೌರವ ಇಲ್ಲ ಅಂಥವ್ರ ಹತ್ರ ನೀವು ಮಾತಾಡಿ ಅವಶ್ಯಕತೆ ಇಲ್ಲ. ಅವ್ರ ಜೊತೆ ಮಾತಾಡಿ ಅಂತ ನಿಮ್ಮ ಹೆಂಡ್ತಿಗೆ ನೀವು ಹೇಳೋಂಗೂ ಇಲ್ಲ. ಹಾಗೆ ನೀವು ಏನು ಒಂದು ಯೋಚನೆ ಮಾಡಿ, ಅವ್ರನ್ನ ನೀವು ಸಡನ್ನಾಗಿ ಕಟ್ ಮಾಡ್ಕೊಳ್ಳೋಕ್ಕಾಗಿಲ್ಲ ಅಂದರೂ ನಿಧಾನವಾಗಿ ಕಾಲಕ್ರಮೇಣ ಕಟ್ ಮಾಡಿ. Because ನೀವು ಜೀವನ ಪರ್ಯಂತ ಜೀವಿಸಬೇಕಾಗಿರೋದು ನಿಮ್ಮ ಹೆಂಡತಿ ಜೊತೆಗೆ, ನಿಮ್ಮ ಗೆಳತಿ ಜೊತೆಗೆ ಅಲ್ಲ.
ನಿಮ್ಮ ಆಗು ಹೋಗುಗಳನ್ನು, ಕಷ್ಟಗಳನ್ನು ಹತ್ತಿರದಲ್ಲಿ ಪ್ರತಿ ಕ್ಷಣ ನಿಮ್ಮನ್ನು ನೋಡ್ಕೊಳ್ಳೋದು ನಿಮ್ಮ ಹೆಂಡತಿ, ನಿಮ್ಮ ಸ್ನೇಹಿತೆ ಅಲ್ಲ. friends ಹೆಂಡತಿ ಹತ್ರ ಹೇಳ್ಕೊಳ್ಳೋಕ್ಕಾಗದೇ ಇರುವಂಥ ಕಷ್ಟಗಳೇನಾದರೂ ಇದ್ದಾಗ ಶೇರ್ ಮಾಡೋದಕ್ಕೆ, ಸಮಾಧಾನಕ್ಕೆ, ಏನೋ ಒಳ್ಳೆ ರೀತಿಯಲ್ಲಿ ಒಂದು ಬಾಂಡಿಂಗ್ ಇಟ್ಕೊಳ್ಳೋಕ್ಕೆ ಫ್ರೆಂಡ್ಶಿಪ್ ಓಕೆ ಓಕೆ ಆದರೆ ಫ್ರೆಂಡ್ಶಿಪ್ ಫ್ಯಾಮಿಲಿಯನ್ನು ರೂಲ್ ಮಾಡಬಾರ್ದು. ಓಕೆ, ಫಸ್ಟ್ ಪ್ರಿಯಾರಿಟಿ ಯಾವತ್ತೂ ನನಗೆ ನನ್ನ ಹಸ್ಬೆಂಡ್ ಅಥವಾ ನನ್ನ ಹೆಂಡ್ತಿನೇ ಆಗಿರಬೇಕು. ಸೊ ನನ್ನ ನಾನು ಜೀವಿಸಬೇಕಾಗಿರೋದು ಇವ್ರ ಜೊತೆ, ಪ್ರಿಯಾರಿಟಿ ಕೊಡ್ತಾ ಇರೋದು ಬೇರೆಯವ್ರಿಗೆ, ನಾನು ಬದುಕಬೇಕಾಗಿರೋದು ಇವ್ರ ಜೊತೆ, ಬಟ್ ಯೋಚನೆ ಎಲ್ಲ ಬೇರೆಯವ್ರ ಬಗ್ಗೆ. ಸೊ ಇದನ್ನು ಅರ್ಥ ಮಾಡ್ಸೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನನ್ನ ಸಲಹೆ ಇಷ್ಟೆ, ನಿಮ್ಮ ಸಹೋದ್ಯೋಗಿಗಳು ಈಗ ಆಲ್ರೆಡಿ ಬೇರೆ, ಅಂದರೆ ಅವ್ರು ಆಲ್ರೆಡಿ ಬೇರೆ ಉದ್ಯೋಗದಲ್ಲಿದ್ದಾರೆ, ಪ್ರತಿನಿತ್ಯ ಅವ್ರನ್ನ ನೀವು ನೋಡಬೇಕಾಗಿಲ್ಲ, ಅನಿವಾರ್ಯತೆ ಇರೋದಿಲ್ಲ. ಸಾಧ್ಯವಾದರೆ ಅವರೆಲ್ಲರ ಮನಸ್ಸಿನಲ್ಲಿ ನಿಮ್ಮ ಹೆಂಡತಿಯ ಬಗ್ಗೆ ಗೌರವವನ್ನು ಮೂಡಿಸೋ ಪ್ರಯತ್ನ ಮಾಡಿ. ಅವರು ಯಾವತ್ತೂ ನಿಮ್ಮ ಹೆಂಡತಿಗೆ ನೇರವಾಗಿ ಫೋನ್ ಮಾಡಿ ಅಧಿಕಾರ ಚಲಾಯಿಸದಂತೆ ನೀವು ನೋಡಿಕೊಳ್ಳಿ. ಅವರು ನಿಮ್ಮಿಷ್ಟ ನಿಮ್ಮನ್ನಷ್ಟೇ ಸ್ವೀಕರಿಸಿ ನಿಮ್ಮ ಹೆಂಡತಿಯನ್ನು ಗೌರವದಿಂದ ಸ್ವೀಕರಿಸದಿದ್ದರೆ ಅವರ ಸಂಪರ್ಕವನ್ನು ಕಡಿಮೆ ಮಾಡಿ. ವ್ಯವಹಾರ ಸಂಬಂಧಗಳು ವ್ಯವಹಾರಕ್ಕೆ ಮಾತ್ರ ಇರಲಿ, ಅದು ನಿಮ್ಮ ವೈ ಏನು ವೈಯಕ್ತಿಕ ಆಗದೇ ಇರಲಿ. ಅಪ್ಪಿ ತಪ್ಪಿಯೂ ಕೂಡ ನಿಮ್ಮ ಮನೆಯ ಸಮಸ್ಯೆಗಳನ್ನು ಅಂಥವರ ಬ ಬಳಿ ಹೇಳಬೇಡಿ. ಅವರೊಡನೆ ಮನ ಮನಸ್ಸಿಲ್ಲದಿದ್ದರೂ ರಾಜಿಯಾಗಿ ಅನ್ಯೋನ್ಯವಾಗಿರಲು ಹೆಂಡತಿಗೆ ಒತ್ತಾಯ ಮಾಡಬೇಡಿ. ಹೋಗೋರ್ನ ಮಾತಾಡ್ಸು ಮಾತಾಡ್ಸು ಅಂತ ಒತ್ತಾಯ ಮಾಡಬೇಡಿ. ನಿಮ್ಮ ಸ್ನೇಹಿತರಿಂದಾಗಿ ನಿಮ್ಮ ಮಡದಿಯ ಮನಸ್ಸು ನೋಯಿಸಿದ್ದಕ್ಕೆ ಅವರ ಅವರ ಪರವಾಗಿ ಸಿನ್ಸಿಯರಾಗಿ ನೀವು ಕ್ಷಮೆ ಕೇಳಿ. ಆಗಬಹುದಾ? ನನ್ನ ಮಾತು ಮುಗಿಸಿದೆ. ನಿಮ್ಮ ಏನಕ್ಕೆ ನೀವು ಚೆನ್ನಾಗಿರಬೇಕು ಅನ್ನೋದನ್ನು ಹೇಳಿ ಅವರು ಮಾತನ್ನು ಮುಗಿಸಿ ಯೋಚನೆ ಮಾಡಿ ಅಂತ ಹೇಳೋಕ್ಕೆ ಶುರು ಮಾ ಹೇಳಿದ್ರು ಡಾಕ್ಟರ್. ಆಗ ಅವ್ರು ಯೋಚನೆ ಮಾಡೋಕ್ಕೆ ಶುರು ಮಾಡಿದ್ರು. ಸೊ ಈಗ ಅವರು ಏನು ಆಯಿತು ಸರ್ ಹಾಗೆ ಮಾಡ್ತೀನಿ ಅಂತ ಹೇಳಿ, ನಿಮ್ಗೇನು ಅರ್ಥ ಆಯಿತು ಅಂದಾಗ ಆಯಿತು ಸರ್ ಹಾಗೆ ಮಾಡ್ತೀನಿ ಖಂಡಿತ ಅಂತ ಹೇಳಿದ್ರು. ಇದಕ್ಕೆ ಹೇಳೋದು ಸ ನೋಡಿ, ಇಲ್ಲಿ ಮೂರನೇ ಅವರ ಪ್ರವೇಶ ಎರಡು ಥರ. ಒಂದು ಕೌನ್ಸ್ಲಿಂಗ್, ಕೌನ್ಸ್ಲರ್ ಕೂಡ ಮೂರನೇ ಅವರೇ, ಫ್ರೆಂಡ್ ಕೂಡ ಮೂರನೇ ಅವರೇ. ಬಟ್ ಕೌನ್ಸ್ಲರಿಂದ ಏನಾಗುತ್ತೆ, ಫ್ರೆಂಡಿಂದ ಏನಾಗುತ್ತೆ ಅಂತ ನಾವಿಲ್ಲಿ ನೋಡಬೇಕು. ಓಕೆ, ಇದು ಗಂಡನ ಪಾರ್ಟ್ ಆಯಿತು. ಇಲ್ಲಿ ಬರೀ ಹಾಗಿದ್ರೆ ಗಂಡನ ತಪ್ಪೇ ಇತ್ತಾ? ಹೆಂಡತಿಯಾಗಿ ಇನ್ನೇನು ಮಾಡ್ಬೋದಿತ್ತು ಅಲ್ವಾ? ಈಗ ಅದೇನು ಅನ್ನೋದನ್ನು ನಾಳಿನ ಎಪಿಸೋಡಲ್ಲಿ ನೋಡೋಣ. ಹೆಂಡತಿಯ ಹೆಂಡತಿ ಕೂಡ ಏನೇನು ಸರಿ ಮಾಡ್ಕೊಬೋದಿತ್ತು ಅಂತ ನಾಳಿನ ಎಪಿಸೋಡಲ್ಲಿ ನೋಡೋಣ. Thank you.